ನೋಡಿ ಫ್ರೆಂಡ್ಸ್, ಇದು ಹಲಸಿನ ಹಣ್ಣು. ಇದು ಸ್ಪೆಷಲ್ ಏನಪ್ಪ ಅಂದರೆ ಬುಡದಿಂದನೇ ಹಣ್ಣು ಬಿಡುತ್ತೆ. ಇದು ಎಷ್ಟೇ ದೊಡ್ಡ ಕಾಯಿ ಆದರೂ ಕೂಡ ಕೆಳಗೆ ಬೀಳಲ್ಲ. ನೋಡಿರಿ, ಬುಡದಿಂದನೇ ಇದೇ ನೋಡಿರಿ ಬುಡ, ಇದೇ ನೋಡಿರಿ ಹಣ್ಣು. ಇದು ಒಳ್ಳೆ ಸ್ವೀಟಾಗಿರುತ್ತೆ. ಬಟ್ ಇದು ಹಣ್ಣಾದರೆ ಸ್ಮೆಲ್ ಬರುತ್ತೆ ಆಲ್ರೆಡಿ. ಹಣ್ಣಾಗಿಲ್ಲ ಅಂದರೆ ಸ್ಮೆಲ್ ಬರಲ್ಲ. ಈ ಮರದಲ್ಲೇ ಅಂದರೆ ಸುವಾಸನೆಯಿಂದ ಘಮಘಮಿಸುತ್ತೆ. ಮಲ್ಲಿಗೆ ಯಾವ ರೀತಿ ಸ್ಮೆಲ್ ಬರುತ್ತೆ ಅದೇ ರೀತಿಯಾಗಿ ಈ ಹಣ್ಣು ಕೂಡ ಹಣ್ಣಾದ್ರಿಗಿನ ಸುಮಧುರವಾಗಿ ಸುವಾಸನೆ ಭರಿತವಾಗಿರುತ್ತದೆ. ಆಗ ಇದು ಹಣ್ಣಾಗಿದೆ ಅಂತ ಗೊತ್ತಾಗುತ್ತೆ. ನೋಡು, ಬುಡದಿಂದ ನೋಡಿರಿ, ಇಲ್ಲೆರಡಾಗಿದೆ ನೋಡಿರಿ. ಹಿಂಗೆ ನೋಡಿ, ಸಣ್ಣ ಮರ ಆದರೂ ಕೂಡ ನೋಡು ಇಲ್ಲೊಂದಿದೆ. ಅದೇ ರೀತಿಯಾಗಿ ನೋಡಿರಿ, ಇದು ಸ್ವಲ್ಪ ದೊಡ್ಡದಾಗಿದೆ. ಮತ್ತು ನೋಡಿರಿ, ಇದು ಸಣ್ಣದು ನೋಡಿ. ಫಸ್ಟು ಚಿಕ್ಕ ಚಿಕ್ಕದಾಗಿರುತ್ತೆ ನೋಡಿರಿ. ಇಲ್ಲಿ ಕಾಣ್ತಾ ಇದೆ ಅಲ್ವಾ, ಈ ಮರದಲ್ಲಿ ಈ ರೀತಿ ಫಸ್ಟ್ ಚಿಕ್ಕದಾಗಿರುತ್ತೆ, ಆಮೇಲೆ ಇವು ಸಣ್ಣವು, ಆಮೇಲೆ ಇನ್ನೂ ದೊಡ್ಡದು. ನೋಡಿರಿ, ಇದೇ ರೀತಿಯಾಗಿ ಒಂದು ಮರದಲ್ಲಿ ಒಂದು ಬೀಳ್ಬೋದು, 10, 20, ಇನ್ನೂ ದೊಡ್ಡದು ಮರ ಆದರೆ ಇನ್ನೂ ದೊಡ್ಡವಾಗ್ತಾ ಇದ್ದಾವೆ ನೋಡಿರಿ. ನೀವು ನೋಡ್ತಾ ಇರ್ಬೋದು ದೊಡ್ಡ ಮರ. ಸದ್ಯಕ್ಕೆ ಇದು ಸಣ್ಣದು, ಇನ್ನು ಬರ್ತಾ ಬರ್ತಾ ದೊಡ್ಡದಾಗುತ್ತೆ. ಇದು ದೊಡ್ಡದಾದರೆ ಇನ್ನು ಹಣ್ಣು ದೊಡ್ಡದಾಗುತ್ತೆ. ಇದು ಬಿಸ್ನೆಸ್ ಮಾಡೋಕ್ಕೆ ಒಂದು 5-6 ಮರ ಇದ್ಬಿಟ್ರೆ ಸಾಕು, ವರ್ಷದಿಂದ ವರ್ಷಕ್ಕೆ ದೊಡ್ಡ ಬಿಸ್ನೆಸ್ ಆಗುತ್ತೆ ಇದು. ನೋಡಿರಿ, ಈ ಗೊನ್ನೆ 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 ಯಾವ ಬಿಟ್ಟಿದ್ದಾವೆ ನೋಡಿರಿ. ಈ ಮರ ಬುಡದಿಂದನೇ ನೋಡಿರಿ, ಇದು ಬುಡ ನೋಡಿ. ಇದರ ಜೊತೆಯಾಗಿ ಇಲ್ಲೊಂದು ನೋಡಿ, ಇಲ್ಲಿ ಇಲ್ಲಿ ಮತ್ತು ಇಲ್ಲಿ ಒಂದು 3 ಇದ್ದಾವೆ ನೋಡಿ. ಅಲ್ಲಿ ಗೊನ್ನೆ, ಅಲ್ಲೊಂದು 4 ನೋಡು. ಮರ ಇರೋದು ಚಿಕ್ಕದು, ಆರಾಮಾಗಿ ಇರ್ಬೋದು. ಬಟ್ ಇದು ಸ್ಪೆಷಲ್ ಏನಂದರೆ ಬುಡದಿಂದನೇ ಹಣ್ಣಾಗುತ್ತವೆ. ಇದು ಎಷ್ಟೇ ದೊಡ್ಡದು ಹಣ್ಣಾದರೂ ಕೂಡ ಗಟ್ಟಿಯಾಗಿರುತ್ತೆ, ಕೆಳಗೆ ಬೀಳಲ್ಲ ಅಷ್ಟೊಂದು.
ಯಾವುದೇ ರೀತಿ ಕೆಮಿಕಲ್ ಆಗದೇ ಬೆಳಿತೀವಿ. ಇದು ಮನೆಯ ಮುಂದೆನೇ ಇದೆ ನೋಡಿರಿ. ಮತ್ತು ಇನ್ನೊಂದು ತೋರಿಸ್ತೀನಿ ನೋಡಿರಿ ನಿಮಗೆ. ನೋಡಿರಿ, ಇದೇ ಮರ ಚಿಕ್ಕದಿದು ನೋಡಿರಿ, ಎಷ್ಟು ಚಿಕ್ಕದಿದೆ. ಇದರಲ್ಲಿ ಹಣ್ಣಾಗಿದೆ, ನೀವು ನೋಡ್ತಾ ಇರ್ಬೋದು. ನೋಡಿದ್ರೆ ನೋಡಿರಿ, ಚಿಕ್ಕದು ನೋಡಿರಿ, ನೋಡಿದ್ರೆ ಇದನ್ನೇ ಬುಡ ಇದು. ಇನ್ನು ಒಂದು ವೀಕ್ ಹೋದ್ರೆಗಿನ ಇದು ಹಣ್ಣಾಗುತ್ತೆ ನೋಡಿರಿ. ಸೀತಾಫಲ ಇದಕ್ಕಿರೋದು ಒಂದೇ ಅಷ್ಟೆ ನೋಡಿರಿ. ಇದು ಮರ ಚಿಕ್ಕದು, ಆ ಮರ ದೊಡ್ಡದು ನೋಡಿರಿ. ಇದು ಸ್ವಲ್ಪ ದೊಡ್ಡದು ಮರ ನೋಡಿರಿ. ನೋಡಿರಿ, ಹಣ್ಣು ಗೊನೆ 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 ಹೆಂಗೆ ಬಿಟ್ಟಿದ್ದಾವೆ. ಇಲ್ಲೊಂದು ಮೂರು, ಇಲ್ಲೊಂದು ಎರಡು ಎರಡು, ಇಲ್ಲೊಂದು ಮೂರು, ಅಲ್ಲಿ ಒಂದೆರಡು, ಇಲ್ಲಿ ಒಂದು, ಮತ್ತು ಬುಡಕ್ಕೆ ಒಂದಿದೆ, ಇನ್ನೊಂದು ಮೇಲೆ ಎರಡಿದ್ದಾವೆ, ಈಗ ಇಲ್ಲೊಂದೊಂದಿದೆ. ನೋಡ್ತಾ ಇರ್ಬೋದಲ್ವ. ಆಲ್ರೆಡಿ ಒಂದು ನಾವು ಕಿತ್ಕೊಂಡಿದ್ದೀವಿ, ಇನ್ನೂ ಒಂದು ಮೇಲೆ ಇದೆ ನೋಡಿರಿ, ಅಲ್ಲಿ ಕಾಣಾಗಿದೆ, ಅಲ್ಲಿ ಮೇಲೆ ಒಂದು ನೋಡ್ತಿದ್ರಲ್ಲ. ಇದು ಹಲಸಿನ ಹಣ್ಣು. ಆಲ್ರೆಡಿ ಕಿತ್ತಿದ್ದೀವಿ ಇದು. ಇದು ಸದ್ಯಕ್ಕೆ ಸ್ಮೆಲ್ ಬರ್ತಾ ಇಲ್ಲ, ಸ್ಮೆಲ್ ಅಂತ ಇಲ್ಲ ಇದು. ನೋಡ್ತಾ ಇದ್ದೀರಲ್ವ. ಇದು ಕಟ್ ಮಾಡ್ಬೇಕಂದ್ರೆ ಹುಷಾರಾಗಿ ಕಟ್ ಮಾಡಬೇಕು, ಇಲ್ಲಪ್ಪ ಅಂದರೆ ಇದು ಕೈಯೆಲ್ಲ ಇದಾಗುತ್ತೆ. ಇದು ಒಳ್ಳೆ ಸ್ಕಿಲ್ ಇರಬೇಕು ಕೊಯ್ಬೇಕಪ್ಪ ಅಂದರೆ. ನೋಡಿರಿ, ನೋಡು, ಇದೇ ಮರದಲ್ಲಿ ಬಿಟ್ಟಿರೋದು ಇದು. ಅಲ್ಲೊಂದಿದೆ, ಸ್ಮೆಲ್ ಬರುತ್ತೆ, ಆಲ್ರೆಡಿ ಹಣ್ಣಾಗಿದೆ. ತಿನ್ನೋಕ್ಕೆ ಒಳ್ಳೆ ಸ್ವೀಟಾಗಿರುತ್ತೆ, ಗೋಲ್ಡ್ ಕಲರ್ ಇರುತ್ತೆ ಇದು.